ತಿಮ್ರಾವತ್ನಳ್ಳಿ ಪ್ರೌಢಶಾಲೆಯ ಒಂದು ಶಾಲಾ ಕಟ್ಟಡ ಉದ್ಘಾಟನೆ ಹಾಗೂ ಒಂದು ಲ್ಯಾಬ್ನ ರೂಮು ಎಲ್ಲನೂ ಉದ್ಘಾಟನೆ ಹಾಗೂ ಸಮವಸ್ತ್ರ ವಿತರಣೆ, ಮಕ್ಕಳಿಗೆ ವಿವಿಧ ಬಗೆಯ ಸಲಕರಣೆಗಳನ್ನ ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಶಾಸಕರು ಹೇಳಿದ್ರು ಬೆಳಗ್ಗೆ. ಅದೇ ಥರ ಇಲ್ಲಿ ಬಂದ್ವಿ. ಕನ್ನಡ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆನೇ ಬಹಳಷ್ಟು ಕಡಿಮೆ ಆಗ್ಬಿಟ್ಟಿದೆ ಎಲ್ಲ ಊರುಗಳಲ್ಲೂ. ಇಲ್ಲಿ ನೋಡಿದ್ರೆ ಸಂತೋಷ ಆಗ್ತಾ ಇದೆ, ಒಳ್ಳೆ ಬಿಲ್ಡಿಂಗೂ ಇದೆ, ಅದೇ ಥರ ಮಕ್ಕಳು ಸ್ಟ್ರೆಂತೂ ಇದೆ. ಇದನ್ನ ಕಾಪಾಡ್ಕೊಂಡ್ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೂ ಮೊಟ್ಟ ಮೊದಲನೆಯಾಗಿ ಧನ್ಯವಾದಗಳು ತಿಳಿಸಲು ಇಚ್ಛಿಸ್ತೀನಿ ಬಂದು. ಯಾಕಂದ್ರೆ ಪೂರ್ತಿ ಇವಾಗ ಹಳ್ಳಿಗಳಲ್ಲೆಲ್ಲನೂ ಆಂಗ್ಲ ಮಾಧ್ಯಮದ ಶಾಲೆಗಳು ಓಪನ್ ಮಾಡಿಬಿಟ್ಟು ಎಲ್ಲನೂ ಬಿಸ್ನೆಸ್ ಆಗ್ಬಿಟ್ಟಿದೆ. ಇಂಥ ಕಾಲದಲ್ಲಿ ಒಳ್ಳೆ ಶಾಲೆಯನ್ನ ಹಿಂಗೆ ಮುಂದುವರಿಸ್ಕೊಂಡು ಮಕ್ಕಳು ಸ್ಟ್ರೆಂತೂ ಬೆಳೀತಾನೆ ಇದೆ ಅಂತ ಹೇಳಿದ್ರು. ಅಂಥ ಜಾಗದಲ್ಲಿ ಈಗ ಒಂದು ವಸತಿ ಶಾಲೆನೂ ಇದೆ ಹಾಗೂ ಎಲ್ಲ ಸ್ಟಾಫನ್ನು ಒಳ್ಳೆ ಮುತುವರ್ಜಿಯಿಂದ ನಡ್ಸ್ಕೊಂಡು ಹೋಗ್ತಾರೆ. ಜಯರಾಮ್ ರೆಡ್ಡಿ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ನಾನೊಂದು ಸಣ್ಣ ಕಾಣಿಕೆ ಕೊಡ್ತಾ ಇದ್ದೀನಿ, ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದು. ಕೊಡೋ ಹೃದಯ ಹಾಗೂ ತಗೊಳ್ಳೋರ ಮನಸ್ಸು ಚೆನ್ನಾಗಿರ್ಬೇಕಷ್ಟೇ. ಸಣ್ಣದ ದೊಡ್ಡದ ಅಂತೇನು ಯಾವುದನ್ನು ಇರಲ್ಲ. ಇಂಥ ಒಂದು ಗಡಿ ಭಾಗದಲ್ಲಿ ಇಂಥ ಶಾಲೆಯನ್ನ ಒಳ್ಳೆ ರೀತಿ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಜಯರಾಮ್ ರೆಡ್ಡಿ ಅವ್ರಿಗೂ ಅವ್ರ ಮನೆಯವ್ರಿಗೂ ಅವರ ಕುಟುಂಬಕ್ಕೂ ಆಯುರಾರೋಗ್ಯ ಕೊಟ್ಟು ದೇವರು ಒಳ್ಳೆ ಇವತ್ತಿನ ದಿನ ಒಳ್ಳೆ ಶುಭ ದಿನ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗೆ ಪ್ರತಿಯೊಬ್ಬರೂ ಒಂದೊಂದು ಶಾಲೆಯಲ್ಲಿ ಒಬ್ಬೊಬ್ಬರು ವಹಿಸ್ಕೊಂಡು ಮಾಡ್ಕೊಂಡ್ ಬಂದ್ರೆ ಶಾಲೆಗಳ ಅಭಿವೃದ್ಧಿನೂ ಆಗ್ತದೆ, ದೇಶ ಉದ್ಧಾರನೂ ಆಗ್ತದೆ. ದೇಶ ಮುಂದೆ ಅವರೆಲ್ಲ ನಮ್ಮ ದೇಶದ ಪ್ರಜೆಗಳು ಒಳ್ಳೆ ಥರ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇದೇ ಥರ ಪ್ರತಿಯೊಂದು ಹಳ್ಳಿಯಲ್ಲೂ ಸಹಕಾರ ನೀಡ್ಕೊಂಡು ಬಂದರೆ ನಮ್ಮ ಜಯರಾಮ್ ರೆಡ್ಡಿ ಅವ್ರ ಥರ ಹಳ್ಳಿಗಳು ಉದ್ಧಾರ ಆಗ್ತದೆ, ಯಾವುದೇ ಒಂದು ತಟ್ಟೆ ತಕರಾರು ಇರಲ್ಲ, ದೇಶ ಉದ್ಧಾರ ಆಗ್ತದೆ. ಹಳ್ಳಿಗಳು ಉದ್ಧಾರ ಆದ್ರೇನೆ ದೇಶ ಉದ್ಧಾರ ಆಗೋದು. ಇಂಥ ಒಂದು ಬರ ಪರಿಸ್ಥಿತಿಯಲ್ಲೂ ಈ ಥರ ಕಾರ್ಯಕ್ರಮಗಳು ನಡ್ಸ್ಕೊಂಡು ಬರ್ತಾ ಇರೋರು ಧನ್ಯವಾದಗಳು ತಿಳಿಸ್ತಾ ಈ ನಾಲ್ಕು ಮಾತುಗಳು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.